ಅವ್ವ ಸಾರೇನು ಮಾಡೋಣವ? ಏನಾರು ಮಾಡೋಗವ. ಬಿನಿಸ್ಕಾಯವಲ್ಲ, ಕಡಲೆಬೇಳೆನೂ ಬಿನಿಸ್ಕಾಯಿನೂ ಹಾಕ್ಬಿಟ್ಟು ಬೇಯಿಸ್ಕೊಂಡು ಬಸ್ಕೊಂಡು ಒಗ್ಗರಣೆ ಮಾಡು. ಮಾಮೂಲಿ ಅದನ್ನ ಕಾಯಿ ಸಾರ್ನಂಗೆ ಮಾಡ್ಬಿಡವ, ಎರಡಕ್ಕೂ ಆಯ್ತದೆ. ಹ್ಞೂ ಸರಿ ಕಣವ, ಆಯಿತು ಸರಿ ಕಣವ, ಹೋಗಿ ಮಾಡೋಗು. ಏನವ್ವ ಏನು ಮಾಡ್ತಾ ಇದ್ದೀರಿ ಅವನು ಮಗಳುವೆ? ಏನಿಲ್ಲ ಕತೆ, ಬಮ್ಮ ಬಾ ಕುತ್ಕೋ. ಅಲ್ಲ ಕಲೆ ತಾಯಿ, ನಿನ್ನ ಅಳಿಮಯ್ಯ ಹಿಂಗ ಬುದ್ಧಿ ಕಲಿಯೋದು ಅಲ್ಲ. ಎಲ್ಲಾರೇ ಹೊಸ್ತ ಮದುವೆ ಆದವರು ಒಂದ್ಗಳಿಗೂ ಬಿಟ್ಬಿಟ್ಟಿರಕ್ಕಿಲ್ಲ, ಅಂಥದ್ರಲ್ಲಿ ಹಿಂಗೆ ಬಂದೇ ಇಲ್ವಲ್ಲ. ಅಯ್ಯೋ ದೊಡ್ಡಕ್ಕೆ ಅನ್ಕೊಂಡು ನೀನು ಅವ ಎಣ್ಣೆ ತಗೊಂಡೋಗಿ ಸಿಕ್ಸ್ಬಿಟ್ಟೆ ಕಣ ಹಾಕು. ಸರಿಲ್ಲ ಕತೆ, ಅವ್ನು ನೋಡ್ರೆ ಗೊತ್ತಾಗಕ್ಕಿಲ್ವ? ಆ ಸ್ಟೈಲಾಗಿರೋನು ನಿನ್ನ ಮನೆ ಒಳಗೆ ಇದ್ದಂಗೆ ಆಯ್ತವ್ವ. ಅಯ್ಯೋ ಏನೇ ಇರಲಿ, ಬರ್ಸ್ತಾನ ತಕ್ಕನಾಗಿ ನಮ್ಮ ತಕ್ಕನಾಗ ನಮ್ಮ ನಾವು ಗಂಡ ಹುಡಿಕೊಂಡು ಮದುವೆ ಮಾಡಬೇಕು ಹೊರ್ತು ಆ ಕಾಸು ಕೈ ಹಾಕಿ ಚಂದ್ರನ ಕಿತ್ಕೊತೀವಿ ಅಂದ್ರೆ ಅದು ಆದದ ತಾಯಿ, ಆದದ. ದಡ ಬಿದ್ದೋದ್ರೆ ನೀವು ಗಂಡು ಎಡ್ತೀವಿ ಕಣು ಹೋಗು. ಇವು ಎಣ್ಣಾಲು ಕೊಟ್ಟು ಭಾಳ ತಪ್ಪು ಮಾಡಿಬಿಟ್ರಿ ಕಲೆ ನೀವು ಚಂದುಳ್ಳಿ ಎಣ್ಣ. ನಾನು ಹೇಳಿತಿಲ್ವಾ ಹಾಂ ನಮ್ಮ ಅಕ್ಕನ ಮೊಮ್ಮಗನ ಮಾಡು ಅಂತ ಮಾಡಿದರೆ ಈಗ ಅಚ್ಚುಕಟ್ಟಾಗಿರೋಳ. ಅಯ್ಯೋ ಅತ್ತೆ ಮನೆಗೆ ಹೋಗ್ಬೇಕಾರೆ ಹೆಂಗೆ ಹೋಯ್ತಾನೆ ಗೊತ್ತಾ ಅವನು? ಎರಡು ಬ್ಯಾಗ್ ತುಂಬಿ ತುಳುಕ್ಬೇಕು, ಹಂಗೆ ತಿಂಡಿ ತಕೊಂಡು ಎಡ್ತಿ ಬರೋ ಗಂಟ್ಲು ಬರೋಕಿಲ್ಲ, ಅಲ್ಲೇ ಉಳ್ಕೊತಾನೆ ಕಲೆ ತಾಯಮ್ಮ ಅಂತಂಗೆ ಮಾಡಲಿಲ್ಲ ನೀನು, ಕೂಲಿ ಕೆಲಸ ಮಾಡ್ತಾನೆ ಅಂದ್ಬಿಟ್ಟು. ಈಗ ಗಮ್ಮನ್ಸ್ತಿದಾನ ನಿನ್ನ ಅಳಿಮಯ್ಯ, ಗಮ್ಮನ್ಸ್ತಿದಾನ ಹೇಳು. ಅವನಿಗೆ ಮಾಡಿದರೆ ನೆಮ್ಮದಿಯಾಗಿರ್ತಿತ್ತಿಲ್ವ ಹೆಣ್ಣು? ಹಂಗಲ್ಲ ಕಣಮ್ಮ, ಈಗ ಯಾರು ನೋಡ್ಕತ್ತೀರ? ಚೆನ್ನಾಗಿ ಅವರಲ್ಲ ನಳಿ ಮೈನುವೆ ನನ್ನ ಮಗಳುವೆ. ಅಯ್ಯೋ ಚಂದ ಅಂದವ, ನಾನು ಕಣ್ಣಲ್ಲಿ ನೋಡ್ತೇವನಿ ಕತ್ ಮಾಡು ಬಂಗವ. ಕೋಸಿ ಅಂದ ಚಂದ ಹೂವ ಅಯ್ಯ ಮಾಡು ಬಂಗವ, ನೀವೇ ಒಪ್ಕೋಬೇಕು ಗನ. ಕಂಪ್ಯೂಟರ್ ಕೆಲಸ ಮಾಡ್ಬೇಕಾಗಿತ್ತಂತೆ, ಅದೇನು ಮೀಟಿಂಗು ಅನ್ಕೊ ಹೋಗತ್ತೆ ಕಣಮ್ಮ. ಅಯ್ಯೋ ಯಾವ ಮೀಟಿಂಗು ಅವ್ವ? ಅವ್ರ ಅಪ್ಪನವ್ರು ಅವನು ಹೇಳ್ತಿತ್ತಿಲ್ವ ಅವತ್ತೆಯ, ಒಂದು ವಾರ ರಜಾ ಹಾಕ್ಬಿಟ್ಟಿರಪ್ಪ ನಿಮ್ಮ ಅತ್ತೆ ಮನೇಲಿ ಅಂತ. ಹ್ಞೂ ಹಾಕಿವ್ನಿ ಹಾಕಿವ್ನಿ ಅಂದ್ಬಿಟ್ಟು ಈಗ ದುಃಖಿದಂಗೆಯ ಎಂತ ಮೀಟಿಂಗ್ ಬಂದದು. ಅಯ್ಯೋ ಏನಾರು ಮಾಡ್ಲಾಕು, ನನ್ನ ಬೀಗ್ತೀನು ಬೀಗನು ಅಚ್ಚುಕಟ್ಟಾಗಿ ನೋಡ್ಕೊತಾರೆ, ಎಲ್ಲ ನೋಡ್ಕೊತಾರೆ. ಏನಂತೆ ನಮ್ಮ ಮುಂದ್ಗಡ್ಲೆ ಬಂದು ಕುತ್ಕೊಳ್ಳಿ ಏನಕ್ಕಾಗದ, ಅವ್ರು ಬಂಗ ಬಿಟ್ಕೊಂಡು ಭಂಗ ಮಾಡ್ಲಿ ಸುಮ್ಕಿರಮ್ಮ. ಈ ಮುಂದ್ಗಡ್ಲೆ ಕುತ್ಕೊಬಿಟ್ರೆ ಎಲ್ಲಕ್ಕೂ ತಿನ್ನಕ್ಕೆ ಉಣ್ಣಕ್ಕೆಲ್ಲ ಬಂದದ, ಯಾವಾಗಾರು ಬರ್ಲಿ ಬಿಡು. ಅಲ್ಲ ನಮ್ಮನೆ ನಡೆಯೋ ವಿಷಯಗಳು ನಿಮ್ಗೆ ಹೆಂಗೆ ಗೊತ್ತಾದದು ಅಂತ. ಅಯ್ಯೋ ಕೋಪ ಮಾಡ್ಕೋಬೇಡ ಕಣವ್ವ, ನಿನ್ನ ಮನೆ ಹಳಿ ಮಯ್ಯ ನಿಮ್ಮ ಮನೆಗೆ ಬಂದ್ರೆಷ್ಟು ಬಿಟ್ರೆಷ್ಟು ನನಗೇನು. ಅಯ್ಯ ಅದೊಳ್ಳೆ ಸರಿ ಆಯಿತು, ನನಗೆ ಯಾಕವ್ವ ಅವೆಲ್ಲನೂ ಕಟ್ಕೊಂಡು ಏನವ್ವ ಏನು ಹೇಳು. ಅಯ್ಯ ಸರಿ, ನಾನು ಮಾಮೂಲಿ ಹೇಳಂಗೆ ಹೇಳ್ದೆ ಕಣವ್ವ, ಬೇಜಾರು ತಿಳ್ಕೊಬೇಡ. ಆಮೇಲೆ ಇವ ಅಮ್ಮನ್ಗೇನು ಇವೆಲ್ಲನೂ ಹೇಳ್ತಾಳಲ್ಲ ಅಂದ್ಬಿಟ್ಟು ನನಗೆ ಯಾಕೆ ಬೇಕು ನಿಮ್ಮ ಮನೆ ವಿಷಯ, ಸುಮ್ಮನೆ ಹಂಗಂದೆ. ಅಯ್ಯೋ ಬೇಜಾರು ತಿಳ್ಕೊಬೇಡ ಕಣವ್ವ, ನೋಡಿದ್ರೆ ಹೊಟ್ಟುರಿತದೆ ನಿಮ್ಮ ಹೆಣ್ಣ. ಅಲ್ಲ ಮಾತಾಗಿತ್ತಿಲ್ಲ ಇನ್ನೂ ಏನಿಲ್ಲ. ಆ ರುಕ್ಮಿಣಿ ಕರ್ಕೊಂಡು ನಿನ್ನ ಅಳಿಮಯ್ಯ ಏನು ಒಸಿ ಸುತ್ತದ್ನ ಅಲ್ಲಿ ಇಲ್ಲಿ ಏನ್ಬಿಟ್ಟು ಆ ಪಾಟಿ ಸುತ್ತದ್ನಲ್ಲವ್ವ. ನಿನ್ನ ಮಗಳು ಕರ್ಕೊಂಡು ಸುತ್ತಲೇಳಿ ಈಗ ಕಟ್ಕೊಂಡಿರೋ ಹೇಳ್ತೀಯ ಬಿಟ್ಬಿಟ್ಟು ಎಲ್ಲೆಲ್ಲ ಹೋಯ್ತಾ ಕುಂತವನಲ್ಲ.
ಅಕ್ಕಂಗ ಅಂದೆ ಕಣವ, ನನಗೇನು ಬೇಜಾರು ತಿಳ್ಕೊಬೇಡ. ಅಲ್ಲ ಕಣಮ್ಮ, ಏನು ಮಾತಾಡ್ಬೇಕು ಏನು ಬಿಡ್ಬೇಕು ಅಂತ ಗೊತ್ತಾಯ್ಕಿಲ್ವಾ? ಯಾವ ಸುದ್ದಿ ಮಾತಾಡ್ಬೇಕು ಬಿಡ್ಬೇಕು ಅಂತ ನನ್ನ ಮಗಳು ಮನ್ಸು ಕೆಡ್ಸಕ್ಕೆ ಅಂತ ಬಂದಿದ್ಯಾ ನೀನು? ನಿಮ್ಗೇನು ಮಾಡಕ್ಕೆ ಕೆಲಸ ಇಲ್ವಮ್ಮ? ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಬರೀ ಇದೇ ಕೆಲಸ ಅಲ್ಲ ನಿಮ್ಮದು. ಹುಸಿಯಾ, ಯಾವಾಗ ಬುದ್ಧಿ ಕಲೆ ವಯಸ್ಸು ತಕ್ಕನಾಗರಿಯೇ. ಸುಮ್ಮನೆ ನನಗೆ ಕೋಪ ಹತ್ತಿಸ್ಬೇಡ ನೀನು. ಅಲ್ಲಕನಂಜಮ್ಮ, ಬುದ್ಧಿ ಇಲ್ಲ ನಿನಗೆ? ಇಲ್ಲಿಂದ ಅಲ್ಲಿಗೆ ಪಿಟಿಂಗ್ ಇಡೋ ಬುದ್ಧಿ ನೀನು ಕಲ್ತಿರೋದು? ಅಲ್ಲಕ್ಕನವ್ವ, ನಾನು ಏನಂದೆ ಅನ್ಬಿಟ್ಟು ಹಿಂಗೆ ಅಂತ ಇದ್ದೀನಿ ನೀನು? ಪಿಟ್ಟಿಂಗ್ ಇಕ್ಕೋದು ಅಂತ ಕುಂತಿದೀಯಲ್ಲವ್ವ, ಅಂತೆ ಬುದ್ಧಿ ಎಲ್ಲ ನಾನು ಕಲ್ತಿಲ್ಲ ಕಂತಾಯಿ. ನಿನ್ನ ಮಾತ ವಾಪಸ್ ತಕೋ ಈ ಮಾತ. ನೀನು ಸರಿ ಕಂತ ಹಾಕು, ಒಳ್ಳೆ ಚಂದಾಗ ಅಂತ ಇದ್ದೀಯ. ಯಾವ ಪಿಟ್ಟಿಂಗ್ ಇಡಕ್ಕೆ ಹೋಗಿದ್ನವ್ವ ನಾನು? ಯಾವ ಪಿಟ್ಟಿಂಗ್ ಇಡಕ್ಕೆ ಹೋಗಿದ್ದೆ? ನೀನು ಸರಿಯಾಗಿ ಆಡ್ತಾ ಇದ್ದೀ ಕಂದ್ಬಿಡು. ಏನು ಸರಿಯಾಗಿ ಆಡಾರಮ್ಮ? ಏನು ಸರಿಯಾಗಿ ಆಡಾರು? ನೀವು ಮಾತಾಡೋ ಮಾತ್ಕೊಳ್ಳಲ್ಲ ಸರಿಯಾ? ಅಯ್ಯೋ ತಾಯ್ದೀರ, ನಮ್ಮ ಮನೆ ತಾವು ಕಾಳು ಒಣಗಾಕಿವಿ, ಕಾಗೆ ಗೀಗೆ ಕೋಳಿ ಪಾಳಿ ಬತ್ತವೆ ಕಣವ, ಹೋಯ್ತೀನಿ. ಅಯ್ಯೋ ತಪ್ಪು ತಿಳ್ಕೊಬೇಡ ಕಣವ, ನಾನು ಅಂದಿದ್ದಕ್ಕೆ ನಾನು ನಿನ್ನ ಮಗಳು ಒಳ್ಳೇದಕ್ಕೆ ಹೇಳಿತು, ನೀನು ಅರ್ಥ ಮಾಡ್ಕೊಳಕ್ಕಿಲ್ಲ ಬಿಡು. ಹೋಯ್ತೀನಿ ನಾನು. ಬಂದ್ಬಿಟ್ಟಾಳೆ ಇಲ್ಲಿ ಊರೊಳಗೆ ಉಪ್ಪಾಕಕ್ಕೆ. ಈ ಮುಂಡರ್ಗೆ ಮಾಡಕ್ಕೆ ಕೆಲಸ ಇಲ್ವಾ? ಅವ್ರ ಮೈತ ಕೂತ್ಕೊಂಡು ಅವ್ರ ಸುದ್ದಿ ಮಾತಾಡಲಿಲ್ಲ ಅಂದ್ರೆ ಮುಂಡರ್ಗೆ ತಿಂದಿರೋದು ಅರ್ಗಕ್ಕಿಲ್ಲ ಲೋಪರ್ ಮುಂಡರ್ಗೆ. ಹೆಂಗೆ ಬಂದವಳು ನೋಡಿ, ಹೆಂಗೆ ಬಂದವಳೆ ಅಂತ ಮಾನ ಮರೋದಿಲ್ಲ ಕುರ್ಸಟಿ ಹೆಂಗೆ. ಏನು ಇವಳೆ ಸರಿ ಏನೋ ಅವ್ವ ಸಿಕ್ಕಿಲ್ಲ ಸುಮ್ಮನಿರವ. ಒಡ್ನೆ ಮಗ ಮತ್ತೆ ಹೆಂಗೆ ಮಾತಾಡ್ತಾಳೆ ಇವಳು? ಬಾಯಿಗೆ ಹುಳ ಸುರಿಯ ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ತಾಳಲ್ಲ ಇವಳಿಗೆ. ಯಾಕನೆ ಮನೆ ಸುದ್ದಿ ಕಟ್ಕೊಂಡೇನು ಬಂದ್ರು ಇಕ್ಕೊಬೇಡಕನೆ ಊಟ ಪಾಟ ಅನ್ಕೊ ಬರ್ತಾಳೆ. ಓಲಿ ಅತ್ತಾಗೆ ವಯಸ್ಸಲ್ಲಿ ಮುತ್ಕಿ ಅಂದ್ಬಿಟ್ಟು ಚೆನ್ನಾಗಿ ಉಣ್ಣಕ್ಕೆ ತಿನ್ನಕ್ಕೆ ಇಕ್ಕಿ ಬೇರೆ ಅದಕ್ಕೆ ಹೆಂಗೆ ಮಾತಾಡ್ತಾಳೆ ನೋಡು. ಹಂಗಲ್ಲ ಕಣೆ, ಮಾಡೇ ಇಲ್ವ ಫೋನ? ಫೋನ್ ಸ್ವಿಚ್ ಆಫ್ ಆಗಿತ್ತು ಕಣವ, ಚಾರ್ಜ್ ಹಾಕಳಿ ಬಾವ. ಅಯ್ಯೋ ಅವನು ಅಂತವನೇ ಕಂತ ಹಾಕವ ನಿನ್ ಗಂಡ. ಇದ್ಬಿಟ್ಟು ಮೂರು ದಿವಸ ಇದ್ಬಿಟ್ಟಿದ್ರೆ ಏನಾಯ್ತಿತ್ತು? ಇದ್ಬಿಟ್ಟು ಹೋಗಾಯ್ತಿತ್ತಿಲ್ವಾ? ಅಯ್ಯೋ ಏನು ಕೊಡ್ದು ಕಟ್ಟಾಕಿ ಏನು ಹೊಸಿ ಇದು ಮಾಡಿಲ್ಲ. ಅವ್ರ ಅವ್ವ ಅಪ್ಪ ಪಾಪ ಅಷ್ಟು ಬಗ್ಗೆಯಿಂದ ಹೇಳಿದ್ರು ನಿಮ್ಮ ಅತ್ತೆ ನಿಮ್ಮ ಅವನುವೆ ಇವನು ಅಂತ ಇವನು ತೊಡಗಲ್ಲ ಇವನು. ತೂ ಹೋಗವತ್ತಾಗೆ ನಾವು ಮಾಡಿದವರು ಹೋಗೋದು ಮದುವೆ ಕಣ ಇಂಥವನಿಗೆ ಮಾಡ್ಬಿಟ್ಟು ಸುಮ್ಮನೆ ಕೇಳ್ಬಾರ್ದು ಮಾತ್ಕೊಳ್ಳಂಗೆ ಕೇಳಂಗಾಯ್ತು. ಸುಮ್ಮನಿರಂಗೆ ಅನ್ಬೇಡ ಆಯ್ತು, ಅದಕ್ಕೆ ಹಂಗಂದಿಯೇ ಬಿಡ್ತು ಬಿಡ್ತು ಅನ್ನು ಸುಮ್ಮನಿರು. ಏನಾದ್ರು ನಾಣೆ ಬರೈತು ಆಯ್ತು, ಅವ್ರೇನು ಕೆಟ್ಟವರೆಲ್ಲ ಸುಮ್ಮನಿರವ, ಎಲ್ಲ ಸರಿ ಆಯ್ತದೆ. ನೀನು ಏನು ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಮಾಡನೆ ಬಂಗವ ಎಲ್ಲ ಕೇಳೋರಯ್ಯ ಎಲ್ಲವ. ಎಲ್ಲ ನಿನ್ನ ಅಳಿಮಯ್ಯ ಬಂದಿಲ್ವ, ನಿನ್ನ ಅಳಿಮಯ್ಯ ಬಂದಿಲ್ವಾ ಅಂತ. ಏನು ಇವನು ಕೊಡ್ದಿ ಕಟ್ಟೆ ಆಗ್ತಿದ್ನ? ಅಯ್ಯೋ ಭಗವಂತನೇ ಹೋಗು. ಥೂ ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ಮಗ. ಹೊಸ್ದಾಗ ಒಮ್ಮೆ ತಾನು ಏನಿತ್ತು ತಪ್ಪಿದದು? ಹೊಸ್ದಾಗ ಮದುವೆ ಆಗಿದಾಗ ಒಂದ್ಗಳಿಗೂ ಬುಟ್ಟಾಡಕ್ಕಿಲ್ಲ. ಎಲ್ಲರೂ ಪಿಕ್ಚರು ಅಲ್ಲಿ ಇಲ್ಲಿ ಅಂತ ಕರ್ಕೊಂಡು ಕರ್ಕೊಂಡು ಸುತ್ತಿಸ್ತಾರೆ. ಇವನ್ಗೇನು ಮಲಗ್ರ ಬಂದಿರೋದು ಹೋದ್ನಲ್ಲ ಆಯಿತು. ಆಡ್ಕೊಳ್ಳೋರು ಮುಂದ್ಗಡೆ ಜಾಗ ಬೀಳಂಗೆ ಮಾಡ್ಕೋಬೇಕಂತ ಹಾಕಬತ್ತಾಗೆ ಕರ್ಮ. ಅವ್ವ ನೀನು ಏನು ಬೇಜಾರು ಮಾಡ್ಕೋಬೇಡ ಸುಮ್ಮನಿರವ, ಎಲ್ಲ ಸರಿ ಆಯ್ತದೆ. ಅಯ್ಯೋ ಹೋಗವ, ಏನು ಸರಿ ಅದದ ಏನೋ.
ಓ ಮಗ ಗೊತ್ತವ?
ಅಪ್ಪ ಅದು ಇವತ್ತು ಮೀಟಿಂಗ್ ಅತ್ತೆ ಕಣಪ್ಪ.
ಅದೇನು ನಂಗೆ ಅದೇನು ಕೆಲಸವ? ಯಾರು ಯಾತಕ್ಕೆ ಮಾಡೋರು ಸಂಪಾದನೆಯ? ಯಾತಕ್ಕೆ ಪ್ರಯತ್ನಕ್ಕೆ ಬರೋದ ಸಂಪಾದನೆ ಅದು? ಅಲ್ಲ, ಚೆನ್ನಾಗಿ ಬುದ್ಧಿ ಕಲ್ತಾರೆ ಬಿಡು.
ಬರ್ತಾರೆ ಸುಮ್ಮನಿರಪ್ಪ. ಅಪ್ಪ ಕುತ್ಕೋ, ಕಾಫಿ ಮಾಡ್ಕೊ ಬರ್ತೀನಿ.
ಏನ್ಲೇ ಇದು? ಏನಿದು ಕತೆ?
ಅಯ್ಯೋ ಏನು ಹೇಳ ನಾನು?
ಭಾಳ ತಪ್ಪು ಮಾಡ್ಬಿಟ್ಟಕಂತ ಬಿಡು ನೀನು, ಗೊತ್ತು ಗೊತ್ತಿದ್ವೆ. ಅದೇನೋ ರುಕ್ಮಿಣಿ ಮಗಳು ಕುಟೆ ಇವನು ಸುತ್ಕೊಂಡ್ ಬಳಸ್ಕೊಂಡೆಲ್ಲ ಬಂದಿದ್ನಂತಲ್ಲ.
ಯಾರಂಗ ಅಂದವ್ರು ನಿಮಗೆ?
ಅವ ಅಮ್ಮ ನಂಜಮ್ಮಂಗೆ ಅಂತಿತ್ತು.
ಆ ಮುಂಡೆ ಜಗಳಾಡ್ಲಿ ಮನೇಲಿ ಅಂತಾನೆ ಹೇಳ್ತಾಳೆ ಅವಳು. ಮಾತು ಕಟ್ಕೊಂಡು ನೀನು ಕುಣಿ ಸುಮ್ಮನೆ ಇರ್ಮಾರೆ. ಅವಳು ಆಡ್ತಾಳೆ, ಅವಳು ಜಗಳಾಡ್ಲಿ ಅಂತ ಹೇಳ್ತಾಳೆ ಇರ್ನಾರಿಯ. ಅವಳು ಹೇಳ್ದಂಗೆ ಹೇಳ್ದಂಗೆ ನೀನು ಕುಣಿಯಕ್ಕೆ ನಿಂತಿದೀಯಾ?
ಹಂಗಲ್ಲ ಕಣಮ್ಮಿ, ಒಂದು ಚೂರಾರು ಬುದ್ಧಿ ಬೇಡವಮ್ಮಿ. ಅವ ಹೊಸ್ತ ಮದುವೆಯಾಗಿ ಹೆಂಗಿರ್ಬೇಕು ಏನು ಅಂದರೆ ಬಿಟ್ಟು ಏನು ಸೀಮ್ಗಿಲ್ದ್ಗಂಡ ಇವನು. ನಾನು ಫೋನ್ ಗೀನ್ ಮಾಡ್ಬಿಟ್ಟು ಬಿಗ್ ಬೀಗ್ರಿಗೂ ಬಿಗ್ತಿಗುವೆ ಸರಿಯಾಗಿ ಹೇಳ್ಬಿಡ್ತೀನಿ. ಆಗಿದಾಯ್ತು ಹೋಗಿದಾಯ್ತು, ನನಗೆ ಭಾಳ ಕೋಪ ಬರ್ತದೆ ನಮಗೆ.
ಪಾಪ ಹತ್ಕೊಳ್ಳೋಂಥದ್ದು ಏನಿದೆ ಈಗ? ಸುಮ್ಮನೆ ಇರಿ ನೀವು. ಅವ್ನು ಇರ್ತಿತ್ತಕ್ಕ ಬರೋದ್ ಕಣ್ಣ ಸುಮ್ ಕುತ್ಕೊಳ್ಳಿ. ಅವ್ರಿವ್ರ ಮಾತು ಕಟ್ಕೊಂಡು ಚಾಡಿ ಮಾತು ಕಟ್ಕೊಂಡು ಆಡ್ಬೇಡಿ ನೀವು. ಆ, ಏನು ಆ ರುಕ್ಮಿಣಿ ಮಗಳು ಕೂಟೆ ಅಂದರೆ ಮದುವೆ ಮಾಡಕ್ಕೆ ಅಂತಾನೆ ಇದ್ದಿದ್ದು. ಹೆಣ್ಣು ಹೋಗು ನೋಡ್ಕೊ ಬಂದಿದ್ರು. ಏನೇನೋ ಆಯ್ತು ಅದು ಬುಡಿ, ಅದ್ರ ಸುದ್ದಿ ಯಾಕೆ ಈಗ? ಆ, ಗೊತ್ತಿದ್ದೆ ಏನೇನೋ ಗೊತ್ತಿಲ್ದಾನೆ ಏನು ತೋರ್ಕ ತೋರಾಕಿರದ ಪಾಪ ಅಕ್ಕ ಜಾಗ್ರತ ಒಳ್ಳೇದಾಗ್ಲಿ ಅಂತ ಅಲ್ವರಿ ತೋರಾಕಿರೋದು.
ತೋರಾಕಿರೋದೇನೋ ಒಳ್ಳೇದ್ಕೆಯ. ಅಲ್ಲ ಇವನು ಮದುವೆ ಮಾಡ್ಕೊಂಡು ಹಿಂಗೆ ನನ್ನ ಮಗಳನ್ನ ಹಿಂಗೆ ಬಟ್ಟೆ ಉರ್ಸಿದ್ರೆ ಚಂದಲೇ? ಹಾಂ, ಹೊಸ್ದಾಗಿ ಮದುವೆ ಆಗವ್ರೆ, ಎಲ್ಲಾರೇ ಪಿಕ್ಚರು ಗಿಚ್ಚರು ಸುತ್ತಾಡ್ಕೊಂಡು ಆರಾಮಾಗಿರ್ದಾನೆ ಬಿಟ್ಟು ಯಾವ ಕೆಲಸ ಮಾಡೋಣ ಇವನು? ಯಾವ ಕೆಲಸ ಮಾಡೋನು? ಕೆಲಸ ಬೇರೆ ಮಾಡ್ತಾನೆ ಇವನು ಮಕ್ಳನು.
ಅಯ್ಯೋ ಏನು ಮಾಡೋಕ್ಕಾಗದು, ಸುಮ್ಮನಿರಿ. ಹ್ಞೂ ಸುಮ್ಕಿರಿ ಬರ್ತಾರಂತೆ. ಇನ್ನು ಏನು ಮಾಡೋಕ್ಕಾಗದು? ಇನ್ನು ಜೀವ ತಗೊಳಕ್ಕಾಗದ?
ಅಲ್ಲ ಮಾಡಿರವ ಬಿಟ್ಟು ತಿಂದಂಗೆ ಹೋಗೋರು ನೋಡು ಎಷ್ಟು ಮಟ್ಟಿಗೆ ಅಂತ. ನನ್ನ ಮಗಳ ತಗೊಂಡೋಗಿ ಸಿಕ್ಸ್ಬಿಟ್ಟಕಂತ ಬಿಡು ನೀನು. ಹೆಂಗೋ ನನ್ನ ಮಗಳನ್ನ ವಾಪತ್ತು ಬಡವ್ರು ಮಾಡಿರು ನಿಮ್ದಂಗೆ ನೋಡ್ಕೊಳ್ಳೋರು ಬಿಡು ಬಿಡು. ನನ್ಗೆ ಗೊತ್ತು, ನನ್ಗೆ ಗೊತ್ತು ಕಣ ನನಗೆ. ಅವತ್ತು ನೋಡಕ್ಕೆ ಹೋದಿಸ್ಲೇ ಒಯ್ದು ಮಕ ನೋಡ್ದಾಗ್ಲೇ ಅನ್ಕಂಡೆ ಇವ್ನು ಇರ್ತಿ ಬಾಳ್ಸನ ಇವನು ಅಂತ. ನೀನು ಹೋಗಿ ದುಡುಕ್ಬಿಟ್ಟಕತೆ ಬಿಡ್ಲೆ.
ಅಂತ ದುಡ್ಕುವಿಲ್ಲ ಏನೂ ಇಲ್ಲ, ಸುಮ್ಕಿರಿ ನೀವು. ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಅಯ್ಯ, ಅಪ್ಪ ಏನಿಲ್ಲ ಸುಮ್ಮನಿರಪ್ಪ, ಯಾಕಪ್ಪ ಹಿಂಗೆ ಟೆನ್ಷನ್ ಮಾಡ್ಕಂಡಿ?
ಅಲ್ಲ ಕಣವ, ಹಿಂಗೆ ಮದುವೆಯಾಗ ಮಾರನಾಗೆ ಹಿಂಗೆ ಹೊಂಟೋದ್ರೆ ಇನ್ನೇನು ಅನ್ಕೋಬೇಕವ, ಇನ್ನೇನು ಅನ್ಕೋಬೇಕು ಹೇಳು?
ಅಪ್ಪ ಏನಿಲ್ಲ ಸುಮ್ಮನಿರಪ್ಪ, ಯಾಕೆ ಹಿಂಗೆ ಅಡಿಯ ನೀನು?
ಅಯ್ಯ ಹೋಗವ, ಏನು ಹಣೆ ಬರೋ ತಂದಿದ್ದಾವೋ ಯಾವ್ದ್ರಲ್ಲೂ ಒಂದು ಒಳ್ಳೆ ತರ್ಲಿಲ್ಲ ಕತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.